ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮದುಮಕ್ಕಳಿಗಾಗಿ ಹಾಗೆ ಪ್ರತಿಯೊಬ್ಬರೂ ಕೂಡ ಅಪ್ಲೈ ಮಾಡಬಹುದು. ಅದೇನಪ್ಪ ಅಂದರೆ ಬಾಡಿ ವೈಟ್ನಿಂಗ್ ಪೇಸ್ಟ್ ಹಾಗೆ ಸ್ಕಿನ್ ಸಪ್ಲಿಮೆಂಟರಿ ಚೂರ್ಣ ಅಂತಲೂ ಕೂಡ ಹೇಳ್ತಾರೆ. ಇದಕ್ಕೆ ಇನ್ನೊಂದು ಹೆಸರು ಏನಪ್ಪ ಅಂದರೆ ಸಿಕ್ಸಾ ಅಂತಲೂ ಕೂಡ ಕರೀತಾರೆ. ಮೊದಲಿಗೆ ನಾನಿಲ್ಲಿ ಅರ್ಧ ಕಿಲೋ ಆಗುವಷ್ಟು ಹಸಿ ಅರಿಶಿಣ ನೀಟಾಗಿ ವಾಶ್ ಮಾಡಿ ನೀರಲ್ಲಿ ಹಾಕಿ ಇಟ್ಟಿದ್ದೀನಿ. ಫ್ರೆಂಡ್ಸ್, ತುಂಬಾ ಉಪಯುಕ್ತವಾದಂಥ ಬ್ಯೂಟಿ ರೆಮಿಡಿ ಇದು. ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ಪರ್ಫೆಕ್ಟಾಗಿ ಯಾವ ರೀತಿ ಮಾಡೋದು ಅಂತ ಗೊತ್ತಾಗುತ್ತೆ. ಜಸ್ಟ್ ನೀರಲ್ಲಿ ಹಾಕಿ ಇಟ್ಟಿದ್ದೇನೆ. ಹಸಿ ಅರಿಶಿಣ ಇರೋದ್ರಿಂದ ನೆನೆಸುವಂಥ ಅವಶ್ಯಕತೆ ಇಲ್ಲ. ನೆಕ್ಸ್ಟು ನಾನಿಲ್ಲಿ ನಾಲ್ಕು ಆರೆಂಜ್ ಹಣ್ಣಿನ ಸಿಪ್ಪೆ ಹಾಗೆ ಎರಡು ನೂರ ಐವತ್ತು ಗ್ರಾಮ್ ಮಸೂರ್ ದಾಲ್, ಎರಡು ನೂರು ಗ್ರಾಮ್ ಆಗುವಷ್ಟು ಬಾದಾಮ್ ಕೂಡ ರಾತ್ರಿನೇ ನೀಟಾಗಿ ವಾಶ್ ಮಾಡಿ ನೆನೆ ಇಟ್ಟಿದ್ದೇನೆ. ನೆನೆ ಇಡುವಾಗ ಬಾದಾಮ್ ಹಾಗೆ ಮಸೂರ್ ದಾಲ್ ನೀಟಾಗಿ ವಾಶ್ ಮಾಡಿ ನೆನೆಸಿ ಇಡಬೇಕು. ನಾನಿಲ್ಲಿ ನೈಟ ನೆನೆ ಇಟ್ಟಿದ್ದೆ, ಬೆಳಿಗ್ಗೆ ರೆಡಿ ಮಾಡ್ತಾ ಇದ್ದೀನಿ. ಇದು ಸ್ಪೆಷಲ್ಲಾಗಿ ನನ್ನ ಮಗಳಿಗೋಸ್ಕರ ನಾನು ರೆಡಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕಲರ್ ಬಂದಿತ್ತು. ನೀವು ಕೂಡ ಈ ರೆಮಿಡಿನ ಟ್ರೈ ಮಾಡಿ. ಇಲ್ಲಿ ನೋಡಿ, ನೆನೆ ಇಟ್ಟಿರುವಂಥ ಮಸೂರ್ ದಾಲ್ ಹಾಗೆ ಬಾದಾಮ್ ಕೂಡ ನೈಸ್ ಪೇಸ್ಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ನೀರು ಹಾಕಬಾರ್ದು, ಹಾಗೆ ನಾವು ಗ್ರೈಂಡ್ ಮಾಡ್ಕೋಬೇಕು. ನಂತರ ನಾನಿಲ್ಲಿ ವಾಶ್ ಮಾಡಿ ಇಟ್ಟಿರುವಂಥ ಹಸಿ ಅರಿಶಿಣ, ಅರ್ಧ ಬಟ್ಟಲು ಹಸಿ ಕೊಬ್ಬರಿ ಹಾಗೆ ಪಿಟ್ಕರಿ, ನಾಲ್ಕು ಜಾಯಿಕಾಯಿ ಕ್ರಷ್ ಮಾಡಿ ಹಾಕಿ ಸ್ವಲ್ಪ ನೀರು ಕೂಡ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಮಗೆ ನುಣ್ಣಗೆ ಪೇಸ್ಟ್ ರೆಡಿ ಆಗಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ, ಜಾಸ್ತಿ ವಿಡಿಯೋ ಕಟ್ ಮಾಡಿಲ್ಲ. ನಂತರ ನಾನಿಲ್ಲಿ ನೆನೆ ಇಟ್ಟಿರುವಂಥ ಆರೆಂಜ್ ಸಿಪ್ಪೆ, ಅರ್ಧ ಕಿಲೋ ಆಗುವಷ್ಟು ಗುಲಾಬಿ ಹೂವಿನ ದಳಗಳನ್ನು ಕೂಡ ನೀಟಾಗಿ ವಾಶ್ ಮಾಡಿ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಮದುಮಕ್ಕಳು ಅಷ್ಟೇ ಅಪ್ಲೈ ಮಾಡಬೇಕು ಅಂತ ಏನೂ ಇಲ್ಲ, ಮನೆಯಲ್ಲಿ ಇರುವಂಥ ಪ್ರತಿಯೊಬ್ಬರು ಕೂಡ ಅಪ್ಲೈ ಮಾಡಬಹುದು. ಮದುವೆಗೆ ಪ್ರತಿಯೊಬ್ಬರು ರೆಡಿ ಆಗ್ತಾ ಇರ್ತಾರಲ್ವಾ, ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ ಚೆನ್ನಾಗಿ ಕಲರ್ ಬರಬೇಕು, ಬ್ರೈಟ್ನೆಸ್ ಆಗಿ ಕಾಣಬೇಕು ಅಂತ ಪ್ರತಿಯೊಬ್ಬರು ಕೂಡ ಯೂಸ್ ಮಾಡ್ಬೋದು. ನಂತರ ನಾನಿಲ್ಲಿ ನಂತರ ಐವತ್ತು ಗ್ರಾಮ್ ಜ್ಯೇಷ್ಠ ಮಧು, ಐವತ್ತು ಗ್ರಾಮ್ ಶ್ರೀಗಂಧ, ಎರಡು ನೂರ ಐವತ್ತು ಗ್ರಾಮ್ ಕಡಲೆ ಹಿಟ್ಟು, ಎರಡು ನೂರ ಐವತ್ತು ಗ್ರಾಮ್ ಅಕ್ಕಿ ಹಿಟ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ರೆಮಿಡಿ ಟ್ರೈ ಮಾಡೋದ್ರಿಂದ ಸ್ಕಿನ್ ವೈಟ್ ಆಗುತ್ತೆ, ಬ್ರೈಟ್ ಆಗುತ್ತೆ, ಶೈನಿಂಗ್ ಆಗುತ್ತೆ.
ಈ ಪೇಸ್ಟ್ ರೆಡಿ ಮಾಡಿ ಪ್ರತಿದಿನ ಅಪ್ಲೈ ಮಾಡಿ ಸ್ನಾನ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಪಿಂಪಲ್ಸ್ ಕಲೆಗಳು ಕಡಿಮೆ ಆಗ್ತವೆ. ಮುಖದ ಮೇಲೆ ಕಪ್ಪು ಕಪ್ಪು ಚುಕ್ಕೆಗಳಿದ್ದರೆ ಕಡಿಮೆ ಆಗ್ತವೆ. ಮುಖದ ಮೇಲೆ ಪಿಗ್ಮೆಂಟೇಷನ್ ಇದ್ದರೆ ಅದು ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತದೆ. ಮದುವೆ ಒಂದು ತಿಂಗಳು ಇರುವಾಗ ಕಂಟಿನ್ಯೂ ಈ ಪೇಸ್ಟನ್ನು ನೀವು ಅಪ್ಲೈ ಮಾಡಿ ಸ್ನಾನ ಮಾಡಬೇಕು. ಅಂದರೆ ನಿಮಗೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಪೇಸ್ಟ್ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕಪ್ಪ ಅಂದರೆ, ಮೊದಲಿಗೆ ನಾವು ಸೋಪ್ ಹಾಕಿ ನೀಟಾಗಿ ಬಾಡಿ ವಾಶ್ ಮಾಡ್ಕೋಬೇಕು. ನಂತರ ಈ ಪೇಸ್ಟನ್ನು ಪೂರ್ತಿ ಬಾಡಿ ಹಾಗೆ ಫೇಸ್ಗೆ ಅಪ್ಲೈ ಮಾಡಿಕೊಂಡು ಐದರಿಂದ ಆರು ನಿಮಿಷ ನಯವಾಗಿ ಸ್ಮೂತಾಗಿ ಮಸಾಜ್ ಮಾಡಿ ತಣ್ಣೀರಿನಿಂದ ವಾಶ್ ಮಾಡಬೇಕು. ಯಾವುದೇ ರೀತಿ ಸೋಪ್ ಆಗಲಿ ಬಾಡಿ ವಾಶ್ ಆಗಲಿ ಹಾಕಬಾರ್ದು. ಈ ರೀತಿ ನೀವು ಸತತವಾಗಿ ಒಂದು ತಿಂಗಳು ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ, ಸ್ಕಿನ್ ಶೈನಿಂಗ್ ಆಗುತ್ತೆ, ವೈಟ್ ಆಗುತ್ತೆ, ಹಾಗೆ ಬ್ರೈಟ್ನೆಸ್ ಆಗಿ ಕಾಣುತ್ತೆ. ತುಂಬ ಕಪ್ಪಿದ್ದೀನಿ, ಮದುವೆಯಲ್ಲಿ ಬ್ರೈಟ್ನೆಸ್ ಆಗಿ ವೈಟ್ ಆಗಿ ಕಾಣಬೇಕು ಅಂದರೆ ತಪ್ಪದೆ ಈ ಪ್ಯಾಕನ್ನು ನೀವು ಅಪ್ಲೈ ಮಾಡ್ಕೊಳ್ಳಿ. ತುಂಬಾ ಬ್ರೈಟ್ನೆಸ್ ಆಗಿ ಕಾಣ್ತೀರಿ, ಕಲರ್ಫುಲ್ಲಾಗಿ ಕೂಡ ಕಾಣ್ತೀರಿ. ಇದನ್ನು ನಾನು ನನ್ನ ಮಗಳಿಗೆ ಮದುವೆಗೋಸ್ಕರನೇ ರೆಡಿ ಮಾಡಿದ್ದೆ. ವಿಡಿಯೋ ಬೇಗ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ, ಹಾಗಾಗಿ ಸ್ವಲ್ಪ ತಡವಾಯಿತು. ನನ್ನ ಮಗಳಿಗಂತೂ ತುಂಬಾ ವರ್ಕೌಟ್ ಆಯಿತು ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ವರ್ಕೌಟ್ ಆಗುತ್ತೆ, ಅಪ್ಲೈ ಮಾಡ್ಕೊಳ್ಳಿ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಈ ಪ್ಯಾಕ್ ಅಪ್ಲೈ ಮಾಡುವಾಗ ಹೊರಗಡೆ ಬಿಸಿಲಿಗೆ ಹೋಗಬಾರ್ದು. ಯಾಕೆ ಅಂದರೆ ಸ್ಕಿನ್ನ ಕಪ್ಪಾಗುತ್ತೆ. ಹಾಗಾಗಿ ಹಾಗೇನಾದರೂ ಹೊರಗಡೆ ಹೋಗಲೇಬೇಕು ಅನ್ನೋದಾದರೆ ಕೈ ಹಾಗೆ ಕಾಲು ಫೇಸ್ ನೀಟಾಗಿ ಕವರ್ ಮಾಡಿಕೊಂಡು ಹೊರಗಡೆ ಹೋಗಿ ಬರಬೇಕು ನೋಡಿ. ಯಾಕೆ ಅಂದರೆ ಹಸಿ ಅರಿಶಿಣ ಹಾಕಿರೋದ್ರಿಂದ ಸ್ಕಿನ್ ಬೇಗ ಕಪ್ಪಾಗುತ್ತೆ. ಹಾಗಾಗಿ ತುಂಬ ಜನ ನನ್ನ ಮಗಳ ಮದುವೆ ವಿಡಿಯೋ ಕೇಳಿದ್ದೀರಿ. ನನಗೆ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ತುಂಬಾ ಗಡಿಬಿಡಿ ಆಯಿತು. ಹಾಗಾಗಿ ವಿಡಿಯೋಗ್ರಾಫರ್ ಆಲ್ಬಮ್ ಹಾಗೆ ವಿಡಿಯೋ ಸಿ ಡಿ ಕೊಟ್ಟ ನಂತರ ಖಂಡಿತವಾಗಿ ನಾನು ವಿಡಿಯೋ ಶೇರ್ ಮಾಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದ.